ಹಾಯ್ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ HY TV. ನಾನು ನಿಮ್ಮ ನೆಚ್ಚಿನ Syed Azhar Ibrahimi. ಇವತ್ತು ಒಂದು ದುಃಖದ ಸುದ್ದಿ. ಬ್ಯಾಂಗ್ಳೂರು ತುಮಕೂರು ನ್ಯಾಷನಲ್ ಹೈವೇ 48ನಲ್ಲಿ ಒಂದು ಆಕ್ಸಿಡೆಂಟ್ ಆಯಿತು. ಒಂದೇ ಫ್ಯಾಮಿಲಿದು 6 ಜನ ತೀರಾಯಿತು ಆನ್ ಸ್ಪಾಟ್. ಈ ಆಕ್ಸಿಡೆಂಟ್ ನೆಲಮಂಗಲ ಟಿ ಬೆಗ್ಗೂರ್ ಹತ್ರ ಆಗಿದೆ. SUV car ಮೇಲೆ ಕಂಟೈನರ್ ವೆಹಿಕಲ್ ಡಿವೈಡರ್ ದಾಟಿ ಪಲ್ಟಿ ಹೊಡೆದಿದೆ. ಈ ಆಕ್ಸಿಡೆಂಟ್ ಒಂದು ಹಾರಿಬಲ್ ಆಕ್ಸಿಡೆಂಟ್ ಥರ ಐತೆ. ಒಂದೇ ಫ್ಯಾಮಿಲಿದು 6 ಜನ ಅಲ್ಲೇ ಆನ್ ಸ್ಪಾಟ್ ಡೆತ್ ಆಗಿದೆ. ಫಸ್ಟ್ ನಿಮಗೆ CCTV footage ತೋರಿಸ್ತೀನಿ ಬನ್ನಿ.
ಅಂತಹ ಕೆಲಸ ಆಗಿದೆ. ನೀವು ಕೂಡ ವಿಜುವಲ್ಸ್ ಅನ್ನ ಗಮನಿಸ್ತಾ ಇದ್ದೀರಿ. ಅತಿ ವೇಗದಿಂದ ಬೃಹದಾಕಾರದ ಸರಕು ತುಂಬಿರುವಂತಹ ಟ್ರಕ್ ಏನಿದೆ ಅದು ಪಲ್ಟಿಯಾಗಿದೆ. ಅದರ ಪಕ್ಕದಲ್ಲಿ ಹೋಗ್ತಾ ಇದ್ದಂತಹ ಬಿಳಿ ಬಣ್ಣದ ವೋಲ್ವೋ ಕಾರಿನ ಮೇಲೆ ಟ್ರಕ್ ಬಿದ್ದಂತಹ ಪರಿಣಾಮ ಸಂಪೂರ್ಣವಾಗಿ ವೋಲ್ವೋ ಕಾರು ನಜ್ಜುಗುಜ್ಜಾಗಿ ಹೋಗಿದೆ, ಅಪ್ಪಚ್ಚಿಯಾಗಿದೆ. ಆ ಕಾರಿನಲ್ಲಿ 6 ಜನ ಪ್ರಯಾಣಿಸ್ತಾ ಇದ್ರು. 6 ಜನರು ಕೂಡ ದುರ್ಮರಣದಲ್ಲಿ ಉಸಿರು ಚೆಲ್ಲಿದ್ದಾರೆ. ಸದ್ಯಕ್ಕೆ ಪರಿಸ್ಥಿತಿ ಹೇಗಿದೆ, ಆಕ್ಸಿಡೆಂಟ್ ಹೇಗಾಯ್ತು ಅನ್ನೋದರ ಬಗ್ಗೆ ನಮ್ಮ ಪ್ರತಿನಿಧಿ ವಿವರಿಸಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ.
ರೆಸ್ಕ್ಯೂ ಟೀಮ್ ಮತ್ತು ಪೊಲೀಸು ಕ್ರೇನ್ ಸಹಾಯದಿಂದ ಕಂಟೈನರ್ ಕೆಳಗಡೆ ಸಿಗಾಕೊಂಡಿರೋದು ಕಾರ್ ತೆಗೆದ್ರು. ಈ ಆಕ್ಸಿಡೆಂಟ್ ಬೆಳಗ್ಗೆ 11 ಗಂಟೆಗೆ ಆಗಿದೆ. ಆಕ್ಸಿಡೆಂಟ್ ಆಗಿರೋದು ಫ್ಯಾಮಿಲಿ ಚಂದ್ರಾಮ್ ಯೋಗಪ್ಪ ಗೋಲ್ ಅವ್ರದ್ದು. ಅವರು managing director, Bangalore base IAST software solution ಕಂಪ್ನಿದು. ಕೇಳಕ್ಕೆ ಬಂತು, ಈ ಆಕ್ಸಿಡೆಂಟ್ ಆಗಿರೋದು ಕಾರು ಚಂದ್ರಾಮ್ ಅವರು ಲಾಸ್ಟ್ 2 ಮಂತ್ಸ್ ಬ್ಯಾಕೇ ನ್ಯೂಲಿ ಪರ್ಚೇಸ್ ಮಾಡಿರೋದು ಅಂತ. ಆ ನ್ಯೂಲಿ ಕಾರ್ ಪರ್ಚೇಸ್ ಮಾಡಿರೋದು ಆ ದೃಶ್ಯ ನೋಡಿದ್ರೆ, ಅವ್ರು ಸೆಲೆಬ್ರೇಷನ್ ಮಾಡ್ತಾ ಇರೋದು ಮತ್ತು ಈ ದೃಶ್ಯ ಆಕ್ಸಿಡೆಂಟ್ ಆಗಿರೋದನ್ನ ನೋಡಿದ್ರೆ ಅಯ್ಯೋ ಪಾಪ ಅನಿಸುತ್ತೆ. Guys, life is very uncertain. ಜೀವನದ ಭರವಸೆನೇ ಇಲ್ಲ. ಈ ದೇಹದಲ್ಲಿ ಇರೋದು ಆತ್ಮ ಯಾವಾಗ ಪರಮಾತ್ಮಗೆ ಸೇರ್ಕೊಳ್ಳುತ್ತೆ ಅಂತ. ದೇವರು ಆತ್ಮಕ್ಕೆ ಶಾಂತಿ ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ.
ದೇವರು ಆತ್ಮಕ್ಕೆ ಶಾಂತಿ ಕೊಳ್ಳಿ ಅಂತ ಕೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ದೇವರಿಂದ ಕೇಳ್ಕೊಳ್ಳೋದು ಇಷ್ಟೇ, ನಿಮ್ಮೆಲ್ಲರಿಗೆ ಸಮೃದ್ಧಿ, ಸಂತೋಷವಾದ ಜೀವನ ಕೊಳ್ಳಿ. ಮತ್ತು ಬನ್ನಿ, ನಾವು ಎಲ್ಲ ಇಲ್ಲಿ ಒಂದಾಯ ಒಗ್ಗಟ್ಟಾಗಿ ಏಕತೆಯಿಂದ ಇಲ್ಲಿ ಖುಷಿ ಖುಷಿ ಬದುಕೋಣ. ಎಲ್ಲ ಸಮಾಜಕ್ಕೆ, ಧರ್ಮಕ್ಕೆ ಜೈ. ಜೈ ಹಿಂದ್, ಜೈ ಕರ್ನಾಟಕ, ಜೈ Channapatna. Thank you so much for watching. तो आप देख रहे थे H5 TV। अगर आपको हमारा कंटेंट पसंद आए तो please do like and share and subscribe और इस तरह से प्यार आपका बनाए रखें। Thank you so much, thank you so much for supporting. फिर मिलते हैं अगली वीडियो में। जज़ाकल्लाह खैर।